ಪಾಲಿಸಿ ಒಡನೆ ದೊರೆಯ ಆದೇಶವನು ತೊಡಗಿಸಿದ್ದತೆಯಲಾ ಜನರು ಸಡಗರದಲ್ಲಿ ಅಲಂಕರಿಸತೊಡಗಿದರು ಹಾದಿ ಬೀದಿಗಳನ್ನು, ನಗರದ ಚೌಕವೃತ್ತಗಳನ್ನು ಮೀರಿಸುವಂತೆ ನಿಜದಲಾಸುರಪುರವನು ಏರ್ಪಡಿಸಿದರವರು ರಾಜಬೀದಿಯ ಪ್ರಮುಖ ಉದ್ಯಾನ ಸಕಲ ನಾಟ್ಯಗೃಹಗಳಲ್ಲಿ ಧಾರ್ಮಿಕ ಮನರಂಜನೆಯ ಕಾರ್ಯಕ್ರಮಗಳನ್ನು ಅರಳಿಸಲು ಜನಮನದಿ ಬನದಿ ಆಧ್ಯಾತ್ಮಿಕ ಸುಮಗಳನ್ನು. ಸಿದ್ಧಾರ್ಥನಾದರೂ ನಿಂತು ನಂದ್ಯಾವರ್ತದ ಉಪ್ಪರಿಗೆಯಲಿ ಪತ್ನಿಯೊಡನೆ ವೀಕ್ಷಿಸುತ್ತಲಾ ಜನ್ಮದಿನೋತ್ಸವ ಮತ್ತ ಉಪನಯನದ ಸಿದ್ಧತೆಯ ಕಾರ್ಯವನು ಅಂತೆ ಶ್ಲಾಘಿಸುತ್ತಲ ಅಲಂಕೃತ ಪುರವನು ಇಂತೆಂದವನಳಿಗೆ. ಪ್ರಿಯೇ ಪ್ರಿಯಕಾರಿಣೀ ದೇವಿ ತೆರೆಹುದೆಮ್ಮ ಕುಂಡಪುರದ ಭಾಗ್ಯವು ವರ್ಧಮಾನನ ಜನನದಿಂದಾಗಿ ದಿಟದಿ ವ್ಯಾಪಿಸುವುದು ವೃದ್ಧಿ ಶ್ರೇಯಸ್ಸುಗಳು ರಾಜ್ಯದಲ್ಲಿ ಅಂತೆಯೇ ಕಂಗೊಳಿಸುವುದು. ನಿತ್ಯ ಚೈತ್ರವು ಇಲ್ಲಿನ ಪರಿಸರದಿ ಜೊತೆಗೆ ಇರುವೆ ನೀನೆನ್ನೊಡನೆ ಅರ್ಧಾಂಗಿ ಎನಿಸಿ ಸರ್ವವಿಧದಲ್ಲಿ ಅಂತೆಮ್ಮ ದಿನ ಪುತ್ರನ ಮಾತೆಯೆನಿಸಿಹರು. ಇವೆಲ್ಲಕ್ಕೂ ಕಲಶ ಪ್ರಾಯರೆನಿಸಿ ಸಮದೃಷ್ಟಿಯ ತಪೋನಿಷ್ಠೆಯ ತ್ಯಾಗ ಔದಾರ್ಯ ನಿಧಿಯ ಆತ್ಮಜ್ಞಾನಿ ಆ ಆಚಾರ್ಯ ಕೇಶಿಗಳು ಅಲಂಕಾರ ಪ್ರಾಯರೆನಿಸಿ ಮಾರ್ಗದರ್ಶನವ ನಮಗೆ ನೀಡುತ್ತಲೀ. ಇಹರಂತೆಯೇ ಮಂತ್ರಿ ಪ್ರಜೆಗಳು ಬಹುಯೋಗ್ಯರಾಗಿ ತಮ್ಮ ತಮ್ಮ ಕರ್ತವ್ಯಗಳ ನಿರ್ವಹಿಸುತ್ತ ಸರಿಯಾಗಿ ಸಂತೃಪ್ತನಾಗಿಹೆನು ನಾನೆಲ್ಲ ವಿಧದಲು ಇಂತಿ ಪುಣ್ಯ ಭಾಗ್ಯದ ಕಾರಣದಿ ಇಂತಿರಲೂ ಆಗದಂತೆ ಯಾವ ಲೋಪವೂ. ಆ ಉಪನಯನ ಸಮಾರಂಭದಲ್ಲಿ ಉಪಚರಿಸಬೇಕು ಆಮಂತ್ರಿತರು ಪ್ರಜೆಗಳನ್ನು ನಾವು ಸೂಕ್ತ ರೀತಿಯಲ್ಲಿ.
ಹಾ ಮಹಾವೀರ ಮಹಾದರ್ಶನದ ಶ್ರೀ ಜನ್ಮ ಕಲ್ಯಾಣ ಸಂಪುಟ. ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಈಗ ವರ್ಧಮಾನ ಬಾಲಕನ ಆ ವ್ರತೋಪದೇಶದ ಆ ಪ್ರಸಂಗವನ್ನು ಕಾವ್ಯದಲ್ಲಿ ಬಹಳ ಮನೋಜ್ಞವಾಗಿ ವರ್ಣಿಸಿದ್ದಾರೆ. ಇಲ್ಲಿ ಕೆ ಆಚಾರ್ಯ ನೂರ ಎಂಟು ಆಚಾರ್ಯ ಕೇಶಿ ಕೇಶಿಯವರ ಅಪ್ಪಣೆಯನ್ನು ಪಡೆಯ ಪಡೆಯುತ್ತಾನಂತೆ ಸಿದ್ಧಾರ್ಥ. ಆ ಮಗುವಿಗೆ ಆ ಆ ಮಗುವಿಗೆ ರಥೋಪದೇಶವನ್ನು ಕೊಡಲಿಕ್ಕೆ ಆ ತದ ತಕ್ಷಣವೇ ಆಚಾರ್ಯ ಗುರುವಿನ ಮಹಾರಾಜನ ಆದೇಶವನ್ನು ಪಾಲಿಸ್ತಾನೆ. ಅದರಂತೆ ಆ ಊರಿನ ಜನ ಎಲ್ಲ ಸಡಗರದಲ್ಲಿ ಇಡೀ ನಂದ್ಯಾವರ್ತದ ಅರಮನೆ ಮತ್ತು ಆ ಒಂದು ಆ ಬಿಹಾರ ರಾಜ್ಯದ ಆ ತುಂಬೆಲ್ಲ ಹಾದಿ ಬೀದಿಗಳನ್ನು, ನಗರದ ಚೌಕ ವೃತ್ತಗಳನ್ನು ಮೀರಿಸುವಂತೆ ಅದೊಂದು ಅದೊಂದು ಭೂಲೋಕದ ಪುರ ಆಗಿದ್ರು ಕೂಡ ಅದೊಂದು ಸುರಲೋಕದ ಪುರದ ಹಾಗೆ ನಿರ್ಮಾಣ ಮಾಡಿದ್ರಂತೆ. ಆ ಪ್ರಮುಖ ಉದ್ಯಾನ, ನಾಟ್ಯಗೃಹ, ಧಾರ್ಮಿಕ ಮನರಂಜನೆಯ ಸಭಾಭವನಗಳೆಲ್ಲ ಮತ್ತು ಬಸದಿಗಳಲ್ಲೂ ಕೂಡ ಆಧ್ಯಾತ್ಮಿಕವಾಗಿ ಈ ಒಂದು ಸಿದ್ಧಿ ಉಂಟಾಗ್ತಾ ಇತ್ತಂತೆ. ಸಿದ್ಧಾರ್ಥ ಆ ನಂದ್ಯಾವರ್ತದ ಅರಮನೆ ಉಪ್ಪರಿಗೆಯಲ್ಲಿ ತನ್ನ ಪತ್ನಿಯ ಜೊತೆ ಆ ನಗರ ನಗರದಲ್ಲಿ ಸಡಗ ನಗರದಲ್ಲಿ ಸಂಭ್ರಮಿಸುತ್ತಾ ಆ ತಳಿರು ತೋರಣ ಕಟ್ತಾ ಇರೋದನ್ನೆಲ್ಲ ನೋಡಿ, ನನ್ನ ಪುತ್ರನ ಜನ್ಮ ದಿನೋತ್ಸವವನ್ನು ದೇವಾದಿ ದೇವತೆಗಳೇ ಬಂದ್ ಮಾಡಿದ್ರು. ಈಗ ಉಪನಯನ, ಉಪನಯನ ಅನ್ನೋ ಪದ ನಮ್ಮ ಜೈನಾಗಮದಲ್ಲಿ ಬಳಸೋದಿಲ್ಲ, ಆ ಗೊತ್ತಾಯ್ತಾ, ಆ ಬಳಸು ಬಳಸುವುದಿಲ್ಲ, ಆ ಅದರ ಬಳಸುವುದಿಲ್ಲ. ಆ ಅದರ ಬದಲು ರಥೋಪದೇಶ ಕಾರ್ಯಕ್ರಮದಲ್ಲಿ ಎಂಥ ಅದ್ಭುತ ಕೆಲಸವನ್ನು ಮಾಡ್ತಾ ಇದ್ದಾರೆ ಎಂಬುದಾಗಿ ತನ್ನ ಮಡದಿಗೆ ಹೇಳ್ತಾ ಇದ್ದಾನಂತೆ. ಮತ್ತೆ ಮುಂದುವರೆದು, ಪ್ರಿಯಕಾರಿಣಿ ದೇವಿ, ನಮ್ಮ ಕುಂಡಪುರದ ಭಾಗ್ಯ ವರ್ಧಮಾನನ ಜನದಿಂದ ಸಾಕ್ಷಿ ಅದೊಂದು ಸಾಕ್ಷೀಭೂತವಾಗಿದೆ. ಇಲ್ಲಿ ನಿತ್ಯ ಚೈತ್ರ ಚೈತ್ರ ಬರೋದು ಚೈತ್ರ ಮಾಸದಲ್ಲಿ ಮಾತ್ರ, ಆಮೇಲೆ ಆ ಋತುಗಳು ಬದಲಾದಾಗ ಹೊರಟೋಗುತ್ತೆ. ಆದರೆ ಇಲ್ಲಿ ನಿತ್ಯ ಚೈತ್ರ ಇದಾಗ್ತಾ ಇದೆ. ನೀನು ಕೂಡ ನನ್ನ ಅರ್ಧಾಂಗಿಯಾಗಿದೆಯಾ, ಜಿನಪುತ್ರನ ಮಾತೆ ಎನಿಸ್ಕೊಂಡಿದೀಯ ನೀನು. ಇದಕ್ಕೆಲ್ಲ ಕಲಶಪ್ರಾಯರಾಗಿ ಸಮದೃಷ್ಟಿ, ತಪೋನಿಷ್ಠೆ, ತ್ಯಾಗ, ಉದಾರನಿಧಿ, ಆತ್ಮಜ್ಞಾನಿ ಆ ಆಚಾರ್ಯ ಕೇಶಿಗಳು ಅವರು ಕೂಡ ಅಲಂಕಾರ ಪ್ರಾಯರು, ಅವರ ಮಾರ್ಗದರ್ಶನವನ್ನು ನಮಗೆ ನೀಡ್ತಾ ಇದ್ದಾರೆ. ಇದರಂತೆ ಮಂತ್ರಿಗಳು, ಪ್ರಜೆಗಳು ಅವರು ಕೂಡ ಯೋಗ್ಯತಾನುಸಾರ ತಮ್ಮ ಕರ್ತವ್ಯಗಳನ್ನು ನಿರ್ವಹಿಸ್ತಾ ಇದ್ದಾರೆ. ಹೀಗೆ ಬಹುವಿಧದಲ್ಲಿ ಆ ಈ ಒಂದು ಪುಣ್ಯ ಭಾಗ್ಯ ಆಗಿದೆ, ಪುಣ್ಯ ಭಾಗ್ಯ ಆಗಿದೆ. ಈ ಈ ಒಂದು ರಥೋಪದೇಶ ಸಮಾರಂಭದಲ್ಲಿ ಆಮಂತ್ರಿತರು ಪ್ರಜೆಗಳನ್ನು ನಾವು ಸೂಕ್ತ ರೀತಿಯಲ್ಲಿ ಗೌರವಿಸಬೇಕು ಎಂಬುದಾಗಿ ತನ್ನ ಮಡದಿಗೆ ಆ ಮಡದಿಯ ಬಳಿ ಮಾತಾಡ್ತಾ ಇರ್ತಕ್ಕಂಥದ್ದನ್ನು ಇಲ್ಲಿ ಸ್ವಪಜ್ಞತೆಯಿಂದ ವರ್ಣಿಸಲಾಗಿದೆ. ಭಗವಾನ್ ಮಹಾವಿ ಮಹಾವೀರ ಮಹಾದರ್ಶನದಲ್ಲಿ ಮಹಾಕವಿಗಳು ಜನ್ಮ ಕಲ್ಯಾಣ ಮಹೋತ್ಸವವನ್ನು ಶಾಂತರಸ ಆ ಮತ್ತು ಶೃಂಗ ಶಾಂತರಸದಲ್ಲಿ ವರ್ಣಿಸಿರುವುದನ್ನು ಮತ್ತು ಭಕ್ತಿ ರಸದಲ್ಲಿ ವರ್ಣ.